Coming, coming on the way.
ಇಪ್ಪತ್ತಾರನೇ ಬ್ರಾಂಚು ವೈಟ್ ಫೀಲ್ಡ್ ಕಾಡುಗೋಡಿಯಲ್ಲಿ ಪ್ರಾಬ್ಲಮ್ ಮಾಡಿದ್ದೀವಿ.
అందరికీ కూడా congratulations. Thank you for wishing Ravichandran sir.
ಆ ತಾಯಿ ಮನಸ್ಸೇ ಇಷ್ಟು ದೊಡ್ಡ ನಂದನ ಪ್ಯಾಲೇಸನ್ನ ಬರೀ karnataka ದಷ್ಟೇ ಅಲ್ಲ, ಈಗ ಚೆನ್ನೈಯಲ್ಲಿ ಕೂಡ ಬಹಳ ಯಶಸ್ವಿಯಾಗಿ ಮಾಡ್ತಿದ್ದಾರೆ.
ದೊರಕಿದೆ ರುಚಿ ಸವಿಯ.
ನಂದನ ಅಂದರೆ ನಂಬಿಕೆ, ಅವ್ರಿಗೆ ಕ್ವಾಲಿಟಿ, ನಮ್ಮ ಟೇಸ್ಟು ಮತ್ತು ಸರ್ವೀಸಲ್ಲಾಗಲಿ.
ವಿಧ ವಿಧವಾದ ಶುಚಿ ರುಚಿಯಾದ ತಿಂಡಿ ಗ್ರಾಹಕರಿಗೆ ಎಟಕುವ ಬೆಲೆಯಲ್ಲಿ ಸಿಗುತ್ತಿರುವುದು ನಮ್ಮ ನಗರ.
ಬಿಸಿ ಬಿಸಿ ಇದೆ.
ದೇಶದಲ್ಲಿಯೇ ಕಲರ್ಫುಲ್ ಸಿಟಿ ಅಂತೇಳಿ ಖ್ಯಾತಿ ಗಳಿಸಿರುವಂತಹ ಬೆಂಗಳೂರಿನಲ್ಲಿ ದೇಶ ವಿದೇಶಗಳಿಂದ ಬಂದು ತಮ್ಮ ಬದುಕುಗಳನ್ನ ರೂಪಿಸಿಕೊಳ್ಳಲು ಬರುವಂತವರಿಗೆ ಇಲ್ಲಿನ ಆಹಾರ ಶೈಲಿ ಆಗಿರ್ಬೋದು, ಇಲ್ಲಿನ ವಾತಾವರಣವಾಗಿರ್ಬೋದು, ಇಲ್ಲಿನ ಎಲ್ಲ ರೀತಿಯಾದಂತಹ ಸೌಲಭ್ಯಗಳು ಎಲ್ಲರನ್ನು ಕೂಡ ಆಕರ್ಷಿಸುತ್ತದೆ. ಹಾಗೆಯೇ ಇಲ್ಲಿನ ಊಟ ಪ್ರಿಯರಿಗೆ, ಅಂದ್ರೆ ಅದರಲ್ಲೂ ನಾನ್ ವೆಜ್ ಪ್ರಿಯರಿಗೆ ಹೇಳಿ ಮಾಡಿಸಿದಂಥದ್ದು ಅಂದ್ರೆ ನಂದನ ಹೋಟೆಲ್. ನಂದನ ಹೋಟೆಲ್ ಇದು ಆಂಧ್ರ ಸ್ಟೈಲ್ ಹೋಟೆಲ್ ಆಗಿದ್ದು, ಈ ಒಂದು ನಾಟಿ ಸ್ಟೈಲ್ ನಲ್ಲಿ ಈ ಒಂದು ನಂದನ ಹೋಟೆಲ್ ನಲ್ಲಿ ಬಗೆ ಬಗೆಯ ನಾನ್ ವೆಜಿಟೇರಿಯನ್ ಫುಡ್ ಸಿಗುತ್ತದೆ. ಈ ಒಂದು ನಾನ್ ವೆಜಿಟೇರಿಯನ್ಗೆ ಫಿದಾ ಆಗದಂತವರೇ ಇಲ್ಲ. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಿಂದ ಆರಂಭವಾದಂತಹ ಆಹಾರೋದ್ಯಮದ ಕ್ಷೇತ್ರದಲ್ಲಿ ತನ್ನದೇ ಆದಂತಹ mutton fry, ghee roast, prawns fry, chicken biryani, ಹಾಗೆ ಇನ್ನು ಬಗೆ ಬಗೆಯ ನಾನ್ ವೆಜ್ ಗಳಿಗೆ ಖ್ಯಾತಿ ಗಳಿಸಿರುವಂತದ್ದು ನಂದನ ಹೋಟೆಲ್ಸ್. ನಂದನ ಹೋಟೆಲ್ನ ಇಪ್ಪತ್ತಾರನೇ ಶಾಖೆ ಇಪ್ಪತ್ತಾರನೇ ಶಾಖೆ ಇದೀಗ ಬೆಂಗಳೂರಿನ I T hub ಎನಿಸಿರುವಂತ white field ನ ಕಾಡುಗೋಡಿಯಲ್ಲಿ ಆರಂಭಗೊಂಡಿದೆ. ಈ ಒಂದು ಹೋಟೆಲ್ಗೆ ಆಂಧ್ರ ಪ್ರದೇಶದ ಚಿತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತ ಗುರಜಾಲ ಜಗಮೋಹನ್ ರವರು, ಹಾಗೆಯೇ ಸ್ಯಾಂಡಲ್ವುಡ್ ನ ರಾಷ್ಟ್ರ ಪ್ರಶಸ್ತಿ ವಿಜೇತೆ ಆಗಿರುವಂತಹ ನಟಿ ತಾರಾ ಅನುರಾಧರವರು, ಹಾಗೆಯೇ ಆಕ್ಸ್ಫರ್ಡ್ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಆಗಿರುವಂತಹ ನರಸಿಂಹರಾಜುರವರು ಉರ್ಫ್ ನರಸರಾಜರವರು, ಹಾಗೆಯೇ ಜೆ ಕೆ ಗ್ರೂಪ್ ನ ಅಧ್ಯಕ್ಷ ಆಗಿರುವಂತಹ ಜಯರಾಮ್ ರವರು, ಸಂಗೀತ ಮೊಬೈಲ್ ನಿರ್ದೇಶಕರಾದಂತಹ ಚಂದ್ರಧರ್ ರವರು, ಹಾಗೆ ಕೆ ಎಸ್ ಎಚ್ ಎ ಅಧ್ಯಕ್ಷ ಆದಂತಹ ಜಿ ಕೆ ಶೆಟ್ಟಿ, ಅಡಿಯಾರ್ ಆನಂದ್ ಭವನ ವ್ಯವಸ್ಥಾಪಕರು ನಿರ್ದೇಶಕರುಗಳು ಭಾಗವಹಿಸಿದ್ದರು. ಈ ಒಂದು ನಂದನ ಪ್ಯಾಲೇಸ್ ನಲ್ಲಿ ಆರಂಭೋತ್ಸವದಲ್ಲಿ ಹೇಗೆಲ್ಲ ತಿಂಡಿ ತಿನಿಸುಗಳು ಲಭ್ಯವಾದವು ಮತ್ತು ಈ ಒಂದು ಹೋಟೆಲ್ ವಿಶೇಷತೆ ಬಗ್ಗೆ ಇದರ ವ್ಯವಸ್ಥಾಪಕ ಅಧ್ಯಕ್ಷ ಆಗಿರ್ತಕ್ಕಂಥ ಡಾಕ್ಟರ್ ರವಿಚಂದರ್ ಅವರು ವಿವರಿಸಿದರು. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹೌದು, ನಂದನ ಹೋಟೆಲ್ ಅಂದ್ರೆ ಸಾಕು ಎಲ್ಲರ ಬಾಯಲ್ಲಿ ನೀರೂರುತ್ತೆ. ಆ ಒಂದು ಹೋಟೆಲ್ನಲ್ಲಿ ನಾನ್ ವೆಜ್ ಏಳು ಮಾಡಿಸಿದಂತೆ ಮಾಡಲಾಗತ್ತೆ. ಯಾವುದೇ ರೀತಿಯಾದಂತಹ ರಾಸಾಯನಿಕಗಳನ್ನ ಬಳಸದೆ ನಾಟಿ ಸ್ಟೈಲ್ ನಲ್ಲಿ ಈ ಒಂದು ನಂದನ ಹೋಟೆಲ್ ಬಗೆಯ ಬಗೆಯ chicken fry, prawns fry, ghee roast, pepper fry, chicken biryani ಇತ್ಯಾದಿ ವೆರೈಟಿ ವೆರೈಟಿ ಬಿರಿಯಾನಿಗಳನ್ನ ಮತ್ತು ಫ್ರೈಗಳನ್ನ ಇಲ್ಲಿ ಸೇವಿಸಬಹುದಾಗಿದೆ. ಈ ಒಂದು ಹೋಟೆಲ್ನ ಆರಂಭೋತ್ಸವದಲ್ಲಿ ಪಾಲ್ಗೊಂಡಿದ್ದಂತ ಗಣ್ಯರು ನೆರೆದಿದ್ದವರನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ನಮ್ಮ ನಂದನ ಶಾಖೆ, ಹೊಸ ಶಾಖೆ ವೈಟ್ಫೀಲ್ಡ್ ಕಾಡುಗೋಡಿ ಪ್ರಾರಂಭವನ್ನು ಶ್ರೀಯುತ ಗುಜ್ಜಾಲ ಜಗನ್ಮೋಹನ್ ಅವರು ಇವತ್ತು ಪ್ರಾರಂಭ ಮಾಡಿಕೊಟ್ಟಿದ್ದಾರೆ. ಅವರು ಅವರ ವಿಶೇಷತೆ ಏನಂದರೆ, ನಾನು ಹದಿನೈದು ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀನಿ ಅವ್ರನ್ನ. ಅಲ್ಲಲ್ಲಿ ಕಾರ್ಯಕ್ರಮಗಳು ನಾವಿಬ್ಬರು ಮೀಟ್ ಮಾಡ್ತೀವಿ. ಅವರು ಅವರು ಆಂಧ್ರಜ್ಯೋತಿ ಬೇರೆ ಈನಾಡು ಪ್ರೋಗ್ರಾಮ್ಸ್ ಎಲ್ಲ ನಡೆಯುವಾಗ ನಾವು ಮೀಟ್ ಮಾಡ್ತಾ ಇರ್ತೀವಿ. ಚಿಕ್ಕ ಕಾಂಟ್ರಾಕ್ಟರ್ ಆಗಿ ಇವತ್ತು ದೊಡ್ಡ ಬಿಲ್ಡರ್ ಆಗಿ, ದೊಡ್ಡ ಈಗ ನಮ್ಮ ಚಿತ್ತೂರು ಜಿಲ್ಲೆಗೆ ನಾಯಕನಾಗಿ, Chittoor constituency M L A ಆಗಿ ಬಂದಿದ್ದಾರೆ. ಅವರಿಗೆ ಯುವ ನಾಯಕ, ಜನನಾಯಕ, ಯುವ ನಾಯಕ, ಜನನಾಯಕ, ನಮ್ಮ ಆತ್ಮೀಯ. ಎಲ್ಲಿ ನೋಡು ನಮ್ಮ ಚಿತ್ತೂರು ಮುಟ್ಟಿದ್ರೆ ನಮ್ಮ ನಮ್ಮ ಜಗನ್ಮೋಹನ್ ಕಾಣ್ತಾ ಇದೆ ಅಂತ ನೋಡಿದೆ ನಾನು. ಅವ್ರದ್ದು ಹುಟ್ಟಿದ ದಿನ ಆವತ್ತೇ, ನಮ್ದು ಹುಟ್ಟಿದ ದಿನ ಅವತ್ತೇ, ನಮ್ಮ ನಾಯ್ಡು ಹುಟ್ಟಿದ ದಿನ ಅವತ್ತೇ. ಈ ಸ್ಥಳ ಅವರು ಅವರ ಮೆಂಬರ್ಸ್ ಎಲ್ಲ ಸೇರಿ ಈ ಸ್ಥಳವನ್ನು ಕೊಟ್ಟಿದ್ದಾರಮ್ಮ ನಮಗೆ. ಈ ಸ್ಥಳ ನೀವು ಕೊಟ್ಟಿದ್ದಕ್ಕೆ ನೂರಾರು ಜನ ನಮ್ಮ ನಂದನ ಫ್ಯಾಮಿಲಿ ಅವ್ರಿಗೆ ನೀವು ಜೀವನ ಕೊಟ್ಟಂಗಾಗುತ್ತೆ. ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು ನಮ್ಮ ನಂದನ ವತಿಯಿಂದ.
ನಮ್ಮ ರವಿಚಂದ್ರಣ್ಣಗೆ ಫಸ್ಟ್ ಬಿಲೇಟೆಡ್ ಹ್ಯಾಪಿ ಬರ್ತ್ಡೇ. ಹಾಗೆ ಇಲ್ಲಿ ಈ ನಂದನ ಹೋಟೆಲ್ ಪ್ರಾರಂಭಕ್ಕೆ ಆಗಿಸಿದಂಥ ತಾರಕ ಅಕ್ಕಗೆ, ಹಾಗೆ ನಮ್ಮ ಅಣ್ಣ ಜಯರಾಮಣ್ಣ, నరసింహరాజన్న, పివి రావు గారు, మా నాయుడు గారు, మా చంద్ర గారికి, వారి స్టాఫ్ మొత్తం నందనాకి అందరికీ కూడా congratulations. Thank you for wishing Ravichandran sir. నాకు రవి సార్ చెప్పినట్టు మా ఇద్దరి మధ్య పదహైదు ఇరవై సంవత్సరాల స్నేహంలో స్టేజ్ పైన ఎందరికో అవార్డులు, ఎన్నో ప్రైజులు ఇస్తా కలుసుకున్నాము. సార్ మంచి పని చేశారు, ఆల్ the best. మీరు ఇంకా ఇటువంటివి యాభైకి రీచ్ అయ్యి మీతో పాటు యాభైయో బ్రాంచ్ కూడా మేము ట్రావెల్ చేసి ఓపెన్ చేయాలని.
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಇತರರು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ನನಗೆ ಹೊಟ್ಟೆಯಲ್ಲಿ ಖಾಲಿ ಇರೋದ್ರಿಂದ ತಲೆ ಏನಾಗ್ತಿತ್ತು ಹೇಳಿ, ಕೋಪ ಬರ್ತಾ ಇತ್ತು. ಯಾರು ಮುಟ್ಟಿದ್ರೆ ಸಾಕು ಕೋಪ ಬರೋದು. ತ- ಹೊಟ್ಟೆ ಚೆನ್ನಾಗಿ ತಣ್ಣಗಾಗ್ಬಿಟ್ರೆ ಕೋಪ ಬರಲ್ಲಂತೆ. ಆ ಹೊಟ್ಟೆ ತಣ್ಣಗೆ ಮಾಡೋದು ಯಾರು ಅಂತಂದ್ರೆ ಒಂದು ತಾಯಿ, ಇನ್ನೊಂದು ಈ ತಾಯಿ.
ಇಲ್ಲ ಅಣ್ಣ, ನಿಜ. ನಾನು ರವಿ ಅಣ್ಣನಲ್ಲಿ ಅಣ್ಣನ ನೋಡಿದ್ದೀನಿ ಅಷ್ಟೇ, ಅಣ್ಣ ಅಂತ ಹೇಳ್ತೀನಿ ಅಷ್ಟೇ. ಆದ್ರೆ ಅವನಲ್ಲಿ ತಾಯಿ ಇದ್ದಾರೆ. ಆ ತಾಯಿ ಮನಸ್ಸೇ ಇಷ್ಟು ದೊಡ್ಡ ನಂದನ ಪ್ಯಾಲೇಸನ್ನ ಬರೀ karnataka ದಷ್ಟೇ ಅಲ್ಲ, ಈಗ ಚೆನ್ನೈಯಲ್ಲಿ ಕೂಡ ಬಹಳ ಯಶಸ್ವಿಯಾಗಿ ಮಾಡ್ತಿದ್ದಾರೆ. ಮತ್ತೆ ಚಿತ್ತೂರಲ್ಲೂ ಮಾಡೋ ಚಾನ್ಸಸ್ ಇದೆ. ಚಿತ್ತೂರೇ ಪಕ್ಕದಲ್ಲಿ ನಿಂತಿರುವಾಗ ಚಿತ್ತೂರು ಮಾಡ್ ಮಾಡೋದಕ್ಕೆ ಸಾಧ್ಯ ಇಲ್ವಾ ಜಗನ್ನ? ತುಂಬಾ ಖುಷಿ ಅನ್ನಿಸ್ತು. ಜಗನ್ಗಿಂತ ಅವ್ರ ಮಗನ್ ನೋಡಂತೂ ತುಂಬಾ ಸಂತೋಷ ಅನ್ನಿಸ್ತು ನನಗೆ. ಆ, ಬಹಳ ಖುಷಿ ಅನ್ನಿಸ್ತು ಜಗನ್. ನೀವು ಬಂದು ಈ ಕಾರ್ಯಕ್ರಮ, ನಿಮ್ಮ ಕಟ್ಟಡ, ನಿಮ್ಮ ಕಾರ್ಯಕ್ರಮ, ನಿಮ್ಮಿಂದ ಇನ್ನೂ ಯಶಸ್ಸಾಗ್ಲಿ ನಮ್ಮ ನಂದನ ಪ್ಯಾಲೇಸ್ ಅಂತ ಅನ್ಕೊಳ್ತೀನಿ. ರಾಜು ಅಣ್ಣನ ನೋಡಿ ಅಂತೂ ನಮ್ಗೆ ಒಂಥರ ನಮ್ಮನೆ ಏರಿಯಾದಲ್ಲಿ ಅವ್ರ ಒಂಥರ ಕಿಂಗ್ ತರ ಅವರು. ಅಲ್ಲಿ ಅಲ್ಲಿ ನಾವೆಲ್ಲರೂ ಇದ್ದಿದ್ದು ಜೆ ಪಿ ನಗರದಲ್ಲಿ. ಸೊ ರಾಜಣ್ಣನ ನೋಡಿ, ಜಯರಾಮಣ್ಣ ನಿಮ್ಮ ನಿಮ್ಮ ದೇವಸ್ಥಾನದ ಬಗ್ಗೆ ಕೇಳಿ ಯಾವಾಗಪ್ಪ ದೇವಸ್ಥಾನಕ್ಕೆ ಬರ್ಬೇಕು ಅಂತ ಅನ್ನಿಸ್ತಾ ಇದೆ ನನಗೆ. ಮತ್ತೆ ಇಲ್ಲಿ ಎಲ್ಲರೂ ನಮ್ಮ ಅಧ್ಯಕ್ಷರು, ಹೋಟ್ಲ್ ಅಧ್ಯಕ್ಷರು ಯಾವಾಗ್ಲೂ ಬಹಳ ಕ್ರಿಯಾಶೀಲ ವ್ಯಕ್ತಿ. ಎಲ್ಲೇ ಯಾವುದೇ ಹೋಟೆಲ್ ಓಪನಿಂಗ್ ಆಗ್ಲಿ ಅಥವಾ ಅದ್ರದ್ದು ಸಮಸ್ಯೆ ಆಗ್ಲಿ ಅಥವಾ ಸರ್ಕಾರದಿಂದ ಹೋಟೆಲ್ಗೆ ಸಮಸ್ಯೆ ಆಗ್ಲಿ ಅಥವಾ ಹೋರಾಟಗಳಾಗ್ಲಿ ಮುಂದೆ ನಿಂತು ಮಾಡುವಂತ ಅಣ್ಣ ನೀವು. ನೀವು ನೀವು ಸಕ್ರಿಯವಾಗಿರೋದ್ರಿಂದನೇ ನಮ್ಗೆಲ್ಲ ಹೋಟೆಲ್ಸ್ ಅಥವಾ ಬೆಂಗಳೂರಿನಲ್ಲಿ ಇರೋಷ್ಟು ಹೋಟೆಲ್ ಬಹುಶಃ ಜಗತ್ತಲ್ಲೇ ಇಲ್ವೇ. ನಾವು ಜಗತ್ತಲ್ಲಿರೋ ಹೋಟೆಲ್ಸ್ ಎಲ್ಲ ಬೆಂಗಳೂರಲ್ಲಿದೆ. ಒಳ್ಳೆ ಊಟ ತಿನ್ಬೇಕು ಅಂತಂದ್ರೆ ಇಲ್ಲಿ ಬರಬೇಕು, ಎಲ್ಲಾ ದೇಶದ ಊಟ ತಿನ್ಬೇಕು ಅಂದ್ರೆ ಬೆಂಗಳೂರು ಬರಬೇಕು ಅಂತ. ನಿಜವಾದ ಆಂಧ್ರದ ರುಚಿಯನ್ನ ಸವಿಬೇಕು ಅಂದ್ರೆ ನಂದನ ಪ್ಯಾಲೇಸ್ ಬರಬೇಕು. ಎಷ್ಟೋ ಕಡೆ ಆಂಧ್ರದಲ್ಲಿ ಹೋದ್ರೆ ಆಂಧ್ರ ಫುಡ್ಡೇ ಸಿಗಲ್ಲ ನಮ್ಗೆ. ಆದ್ರೆ ನಂದನ ಪ್ಯಾಲೇಸ್ ಬಂದಷ್ಟು ಓ ಇದು ಆಂಧ್ರದ, ಇದು ಆಂಧ್ರದ, ಇದು ಆಂಧ್ರದ ಅಂತ ಕೇಳಿ ಕೇಳಿ.
ಈ ಒಂದು ನಾನ್ ವೆಜ್ ಹೋಟೆಲ್ನಲ್ಲಿ ಭಾಗವಹಿಸಿದ್ದಂತವರು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಇಪ್ಪತ್ತಾರನೇ ಬ್ರಾಂಚು ವೈಟ್ಫೀಲ್ಡ್ ಕಾಡುಗೋಡಿಯಲ್ಲಿ ಪ್ರಾರಂಭ ಮಾಡಿದ್ದೀವಿ ಇವತ್ತು. ಇವತ್ತು ನಮ್ಮ ಜ್ಯೋತಿ ಬೆಳಗಿಸಿ ಈ ಶಾಖೆಯನ್ನು ಡಾಕ್ಟರ್ ತಾರಾ ಅನುರಾಧ್ ಅವರು ಪ್ರಾರಂಭ ಮಾಡಿಕೊಟ್ಟಿದ್ದಾರೆ. ಮತ್ತು ಜಗನ್ಮೋಹನ್ ಅವರು ಇನಾಗ್ರೇಟ್ ಮಾಡಿಕೊಟ್ಟಿದ್ದಾರೆ. ಈ ಪ್ರಸಿದ್ಧಿ ಏನಂದರೆ, ಈ ಈ ಸ್ಥಳದಲ್ಲಿ ಭಾಳ ನಮ್ಮ ಗ್ರಾಹಕರು ನಮಗೆ ಈ ಸ್ಥಳಕ್ಕೆ ನೀವು ಬಂದು ಓಪನ್ ಮಾಡಿ, ನಮಗೆ ಭಾಳ ದೂರ ಆಗ್ತಾಯಿದೆ, ನಮ್ಮ ಮಾರತಳ್ಳಿ ಮತ್ತು ಮಹದೇವಪುರ, ಇಂದಿರಾನಗರ ಭಾಳ ದೂರ ಆಗ್ತಾಯಿದೆ, ನೀವು ನಮ್ಗೆ ಹತ್ರಕ್ಕೆ ನೀವು ಓಪನ್ ಮಾಡಿ ಅಂತೇಳಿ ನಿಮ್ಮ ಶಾಖೆಯನ್ನು ಓಪನ್ ಮಾಡಿ ಅಂತ ಕೇಳಿದಾಗ ಅವರು ಹತ್ರಕ್ಕೆ ನಾವು ಬಂದಿದ್ದೀವಿ. ಅವ್ರ ಕಸ್ಟಮರ್ಸ್ಗೆ ನಾವು ಫೆಸಿಲಿಟಿ ಕೊಟ್ಟಿದ್ವಿ. ನಮ್ಮ ನಂದನ ನಂದನ ಅಂದರೆ ನಂದನ ನಂದನ ಅಂದರೆ ನಂಬಿಕೆ. ಅವ್ರಿಗೆ ಕ್ವಾಲಿಟಿ, ನಮ್ಮ ಟೇಸ್ಟು ಮತ್ತು ಸರ್ವೀಸಲ್ಲಾಗಲಿ ನಮ್ಮ ನಂದನ ಅಂದರೆ ನಂಬಿಕೆ ನಮ್ಮ ಎಲ್ಲ ಗ್ರಾಹಕರಿಗೆ. ಅದ್ರ ಸಲುವಾಗಿ ನಮ್ಮದು ಬಿರಿಯಾನೀಸ್, ಮೀಲ್ಸ್, ನಮ್ಮ ಸ್ಪೆಷಲ್ ಐಟಮ್ಸು ಭಾಳ ನಮ್ಮ ಪ್ರಸಿದ್ಧವಾದಿದೆ. Supreme boneless biryani, Nellore biryani, ಆಮೇಲೆ ಮತ್ತೆ ನಮ್ಮದು bamboo chicken, chicken sholay kebab, chicken Kshatriya, carrot sixty five, drumstick soup. ಭಾಳ ಹಾಸ್ಪಿಟಲ್ಸ್ನವರು ಸಜೆಸ್ಟ್ ಮಾಡ್ತಾರೆ, ಡ್ರಮ್ಸ್ಟಿಕ್ ಸೂಪ್ ಇದ್ದರೆ ನಿಮ್ಗೆ ಭಾಳ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ, ನೀವು ಅಲ್ಲಿ ನಂದನದಲ್ಲಿ ತೊಗೊಳ್ಳಿ ಅಂತೇಳಿ ಡಾಕ್ಟರ್ಸ್. ಆ ಥರ ನಮ್ಮದು ಎಲ್ಲ ಸ್ಪೆಷಲ್ ಡಿಶಸ್ ಇದೆ. ಆ ಸಲುವಾಗಿ ನಮ್ಮ ನಂದನ ಅಂದರೆ ನಂಬಿಕೆ, ನಮ್ಮ ಗೆಸ್ಟ್ ಹ್ಯಾಪಿಯಾಗಿ ಅವರು ನಮ್ಮಲ್ಲಿ ಒಂದು ಊಟ ಮಾಡ್ಕೊಂಡು ಅವ್ರು ಹೋಗೋದು ನಮ್ಮ ಖುಷಿ.
ಇವತ್ತು ಯಾರೆಲ್ಲ ಗೆಸ್ಟ್ ಇರ್ತಾರ, ಯಾರು ಬಂದಿದ್ರು?
ಇವತ್ತು ಇವತ್ತು ಕಾಡುಗೋಡಿ ಬ್ರಾಂಚ್ ಪ್ರಾರಂಭ ಮಾಡಿಕೊಟ್ಟಿದ್ದು ಡಾಕ್ಟರ್ ತಾರಾ ಅನುರಾಧ ಅವರು ಮತ್ತು ಜಗನ್ಮೋಹನ್ ಎಮ್ ಎಲ್ ಎ ಅವರು.
ಯಾವ ರೀತಿ ಬೇಕೋ ಆ ರೀತಿ ಉಣಬಡಿಸ್ತಾ ಇದ್ದಾರೆ. ಸುಮಾರು ಹತ್ತರಿಂದ ಹನ್ನೆರಡು ಶಾಖೆ ಇನಾಗ್ರೇಷನ್ಗೆ ನಾನು ಕೂಡ ಬಂದಿದ್ದೇನೆ. ನಮ್ಮ ಬೆಂಗಳೂರು ನಗರದಲ್ಲಿ ಭಾಳ ಒಂದು ವಿಶೇಷತೆ ಇದೆ. ವಿಧ ವಿಧವಾದ ಶುಚಿ ರುಚಿಯಾದ ತಿಂಡಿ ಗ್ರಾಹಕರಿಗೆ ಎಟಕುವ ಬೆಲೆಯಲ್ಲಿ ಸಿಗುತ್ತಿರುವುದು ನಮ್ಮ ನಗರ. ಅದಕ್ಕೆ ಗರಿಗೂಡಿಸಿದ್ದಾರೆ ನಂದನ ಗ್ರೂಪ್ನವರು. ಇವರಿಗೆ ಇಂಥ ಶಾಖೆ ಭಾಳಷ್ಟಾಗಲಿ, ಅತಿ ಶೀಘ್ರದಲ್ಲೇ ಐವತ್ತನೇ ಶಾಖೆ ಆಗಲಿ, ದೇಶ ವಿದೇಶದಲ್ಲಿ ಶಾಖೆಗಳಾಗಲಿ ಅಂತ ಶುಭ ಹಾರೈಸುತ್ತಾ ಸಂಘದ ಪರವಾಗಿ.
ಒಟ್ನಲ್ಲಿ ನಂದನ ಹೋಟೆಲ್ ಇದೀಗ I T hub ಎನಿಸಿರುವಂತಹ ವೈಟ್ ಫೀಲ್ಡ್ ಕಾಡುಗೋಡಿಯಲ್ಲಿ ಆರಂಭವಾಗಿದೆ. ಇಪ್ಪತ್ತಾರನೆಯ ಶಾಖೆ ಈಗ ಕಾಡುಗೋಡಿಯಲ್ಲಿ ಆರಂಭ ಆಗಿರೋದ್ರಿಂದ ನೀವೆಲ್ಲೂ ಬೇರೆ ಕಡೆ ಹುಡುಕೊಂಡು ಹೋಗ್ಬೇಕಾಗಿಲ್ಲ. ನಿಮ್ಮ ಕೂಗಳತೆ ದೂರದಲ್ಲೇ ವೈಟ್ ಫೀಲ್ಡ್ಗೆ ಹೊಂದಿಕೊಂಡಿರುವಂತಹ ಕಾಡುಗೋಡಿಯಲ್ಲಿ ನಂದನ ಪ್ಯಾಲೇಸ್ ಆರಂಭವಾಗಿದೆ. ನಂದನ ಪ್ಯಾಲೇಸ್ ಅಂಡ್ ರೆಸ್ಟೋರೆಂಟ್ಗೆ ಇಂದೇ ಭೇಟಿ ನೀಡಿ ಒಮ್ಮೆ ಇಲ್ಲಿನ ಬಗೆ ಬಗೆಯ ರುಚಿಕರವಾದಂತಹ ನಾನ್ ವೆಜ್ಗಳನ್ನ ಟೇಸ್ಟ್ ಮಾಡಬಹುದಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.